ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಗುರುಪ್ರಸಾದ್. ಇವತ್ತು ನಾನಿದ್ದೀನಿ ಚೈನಾದ ಒಂದು ಬಹುದೊಡ್ಡ ಸಿಟಿ Hangzhou. ಇವತ್ತು ನಾನು Hangzhou ಸಿಟಿನ ನಿಮ್ಗೆ ತೋರಿಸ್ತೀನಿ. ಮತ್ತು ಇವತ್ತು ನಮ್ಮ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು Hangzhou ಸಿಟಿನ ಸುತ್ತಾಡ್ತೀನಿ. ವೆಸ್ಟ್ ಲೇಕ್ ಅಂತ ಒಂದು ಜಾಗ ಇದೆ, ಅದನ್ನು ತೋರಿಸ್ತೀನಿ. ಬನ್ನಿ ನನ್ನ ಜೊತೆಗೆ. ನಾನೀಗ ಇದ್ದೀನಿ Hangzhou ನಗರದ ಸಿಟಿ ಸೆಂಟರಲ್ಲಿ. ವೆಸ್ಟ್ ಲೇಕ್ ಹೋಗೋ ದಾರಿನಲ್ಲಿದ್ದೀನಿ. ಇಲ್ಲೆಲ್ಲ ಮಾಲ್ಗಳಿದೆ, ಶಾಪಿಂಗ್ ಮಾಲ್ಗಳೆಲ್ಲ ಇದೆ, ನೋಡ್ಬೋದು. ಇವತ್ತು ವೀಕೆಂಡ್ ಆದ್ರಿಂದ ಭಾಳ ಜನ ಇದ್ದಾರೆ. ಸುಮಾರು ಜನ ವೆಸ್ಟ್ ಲೇಕ್ ನೋಡೋಕಂತ ಬರ್ತಾ ಇದ್ದಾರೆ. ಇಲ್ಲೊಂದು ಕಾಫಿ ಶಾಪ್ ಇದೆ, ಕಾಫಿ ಶಾಪ್ಗೆ ಹೋಗ್ತಾ ಇದ್ದೀವಿ, ಕಾಫಿ ಕುಡಿಯೋಣ ಅಂತ. ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಕಾಫಿ ಶಾಪಲ್ಲಿ. ತುಂಬ ಒಳ್ಳೆ ಕಾಫಿ ಶಾಪ್ ಇದೆ.
ये वैसा वाला बोलो।
ಯಾವ ಕಾಫಿ ಆರ್ಡರ್ ಮಾಡೋದು ನೋಡ್ತಾ ಇದ್ದಾರೆ. ನಮಗಿಂತ ಎಕ್ಸ್ಪರ್ಟ್ಗಳಿದ್ದಾರೆ ಇಲ್ಲಿ ಕಾಫಿನಲ್ಲಿ.
Hi, we want one Americano hot. Which one is good in this? This one, this one, this one. So this Americano, one and two cappuccino, two cappuccino, hot. And do you have something to eat in hot? Do you have something to eat in hot? Just this. Okay, so that's
ತುಂಬ ವೈಬ್ ಚೆನ್ನಾಗಿದೆ ಇವತ್ತು, ನೀವು ನೋಡ್ತಾ ಇರ್ಬೋದು.
ಇದು ಸೆಂಟರ್, ಇದು ಇಲ್ಲಿದೆ. ಇಲ್ಲಿ ಆಪಲ್ ಶೋರೂಮು. ಈಗ ತಾನೇ ಆಪಲ್ 16 ರಿಲೀಸ್ ಆಗಿರೋದ್ರಿಂದ ರಶ್ ನೋಡ್ಬೋದು. ಇದೊಂದು ರೋಡ್ ಇದೆ, ಇದೊಂದು ರೋಡ್ ಇದೆ, ಇದೊಂದು ರೋಡ್ ಇದೆ. ನಾನು ಸೆಂಟ್ರಲ್ ಇದ್ದೀನಿ. ಸಖತ್ ಕಲರ್ಫುಲ್ ಆಗಿದೆ ಸಿಟಿ ಅಂತೂ. ಅದರಲ್ಲೂ ಎಸ್ಪೆಷಲಿ ಈ ಜಾಗ ಅಂತೂ. ಆರ್ಕಿಟೆಕ್ಚರ್ ನೋಡ್ತಾ ಇರ್ಬೋದು, ಎಲ್ಲ ಸ್ಟೋನ್ ಬಿಲ್ಡಿಂಗ್ಗಳು, ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು. ಇದೇ ಪ್ಲೇಸು ವೆಸ್ಟ್ ಲೇಕ್. ಎಲ್ಲ ಸೂರ್ಯಾಸ್ತನ ನೋಡೋದಕ್ಕೆ ಕಾಯ್ತಾ ಇದ್ದಾರೆ, ಸನ್ಸೆಟ್ ನೋಡೋದಕ್ಕೆ. ಬಹಳ ಚೆನ್ನಾಗಿರುತ್ತೆ ವ್ಯೂ ಸನ್ಸೆಟ್. ಸುಮಾರು ಜನ ಇದ್ದಾರೆ ಇವತ್ತಂತೂ, ಸಾವಿರಾರು ಜನ ಬಂದಿದ್ದಾರೆ ವೆಸ್ಟ್ ಲೇಕ್ ನೋಡೋದಕ್ಕೆ. Hangzhou ಸಿಟಿದು ಒನ್ ಆಫ್ the major ನೋಡೋ ಜಾಗ ಇದು. ಸಕ್ಕದಾಗಿರುತ್ತೆ ಸನ್ಸೆಟ್ ಅಲ್ಲಿ, ಎಸ್ಪೆಷಲಿ ಸನ್ಸೆಟ್ ನೋಡೋದಕ್ಕೆ ಕಾಯ್ತಾ ಇದ್ದಾರೆ ಇಷ್ಟು ಜನ. ನಾವು ಕಾಯ್ತಾ ಇದ್ದೀವಿ. ಬೋಟಿಂಗ್ ಫೆಸಿಲಿಟಿ ಇದೆ ಇದ್ರೊಳಗೆ, ತುಂಬಾ ಕ್ಲೀನ್ ಇದೆ. ನೀವು ಅಲ್ಲಿ ನೋಡ್ಬೋದು, ಒಂದು ದೊಡ್ಡ ಬೋಟು ಕರ್ಕೊಂಡೋಗಿ ಜನನೆಲ್ಲ ಹತ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲೊಂದು ಚಿಕ್ಕ ಬೋಟು ರೌಂಡ್ ಹೊಡಿತಾ ಇದೆ. ಸುಮಾರು ಬೋಟ್ಗಳಿದೆ. ಲವ್ಲಿ. ಇದು ಚೈನಾದ ಟ್ರೆಡಿಷನಲ್ ಡ್ರೆಸ್ ಹಾಕೊಂಡು ಬಂದಿದ್ದಾರೆ. ವಾವ್.
再来一张，再来一张。哎，对，好，来抬眼看我笑，哎，好，可以，再来一张，对，来看看鼻子，看鼻子，看笑，看鼻子，来，哎，对，往鼻子看，靠近，嘴巴靠近，嘴巴靠近，哎，对，好，可以，3、2、1，哎，好，不错。
Hi. Say hi. So cute.
啊，好。
ಇವ್ರು ನಮಗೆ ಫೋಟೋ ತೆಗೆದುಕೊಡ್ತಾ ಇದ್ದಾರೆ ನಮ್ಮನ್ನು ನೋಡಿ. ಇನ್ಸ್ಟಂಟ್ ಫೋಟೋ ಇದು.
So good. Thank you. Thank you. ಈಗ ಒಂದು ಲೈವ್ ಕಾನ್ಸರ್ಟ್ ನಡೀತಾ ಇದೆ ಇಲ್ಲಿ. ಲೈವ್ ಕಾನ್ಸರ್ಟ್ ನ ನೋಡೋಣ. ನೀವು ಬುಲೆಟ್ ಇದು ನೋಡ್ತಾ ಇರ್ಬೋದು, ಬೋಟ್ಗಳನ್ನ. ಹಾಗೆ ಒಳಗ್ ಬಂದ್ರೆ ಏನೋ ಮಾಡ್ತಾ ಇದ್ದಾರೆ ಏನೊಬ್ಬ, ಫೋಟೋ ಶೂಟ್ ನಡೀತಾ ಇದೆ. ನೋಡಿ, ಲೇಕ್ನ ದಡನ ಈ ತರ ಮಾಡಿದ್ದಾರೆ ವಾಕ್ ಮಾಡೋದಕ್ಕಂತ. ಇವತ್ತು ಭಾನುವಾರ ಆದ್ರಿಂದ ಸುಮಾರು ಜನ ಇದ್ದಾರೆ. ಜಸ್ಟ್ ಇಷ್ಟೇ ಜಾಗ ಇದೆ, ಇಷ್ಟರಲ್ಲೇ ಸುಮಾರು ಜನ ನಡೀತಾ ಇದ್ದಾರೆ. ಸಖತ್ ಜಾಗ ಇದು ಮಾತ್ರ. ನಮ್ಮ ಅಕ್ಕ ಅವರು ಫೋಟೋ ಶೂಟ್ ಮಾಡ್ಕೋತಾ ಇದ್ದಾರೆ, ನಮ್ಮ ಅಣ್ಣ ಅವರು ಫೋಟೋಗ್ರಾಫರ್ ಆಗಿದ್ದಾರೆ. Finally we are here. Sunset ನೋಡೋದಕ್ಕಂತ ಬಂದಿದ್ದೀವಿ. ಇದೇ ಆ ಸನ್ಸೆಟ್ನ ಜಾಗ. ಇನ್ನೂ ಆಗ್ತಾ ಇದೆ ಈಗ. ನಮ್ಮ ಥರನೇ ಸುಮಾರು ಜನ ಕಾಯ್ಕೊಂಡು ಕೂತಿದ್ದಾರೆ.
ನಮ್ಮವರು ಕಾಯ್ಕೊಂಡು ಕೂತಿದ್ದಾರೆ ಸನ್ಸೆಟ್ ಕಾಯೋದಕ್ಕೆ. ಇನ್ನೂ ಟೈಮ್ ತಗೊಳುತ್ತೆ, ಇನ್ನೂ ಒಂದು 20 ಮಿನಿಟ್ಸ್ ಇದೆ. ಇದೊಂದು ಸಿಟಿ ಮಧ್ಯದಲ್ಲಿ ಈ ಥರ ಒಂದು ಜಾಗ ಇದೆ. Lovely place. West ಲೇಕ್ನ ನೋಡ್ಕೊಂಡು ಬಂದ್ವಿ, ಸನ್ಸೆಟ್ ಎಲ್ಲ ನೋಡಿದ್ವಿ, ಸಖತ್ತಾಗಿತ್ತು. ಈಗ ಒಂದು ಊಟಕ್ಕೆ ಹೋಗ್ತಾ ಇದ್ದೀವಿ. ಇದು ಒಂದು ಸ್ಟ್ರೀಟು, ಶಾಪಿಂಗ್ಗೆ ಸ್ಟ್ರೀಟ್, ಸಖತ್ತಾಗಿದೆ ಸ್ಟ್ರೀಟ್. ಒಂದು ರೆಸ್ಟೋರೆಂಟ್ಗೆ ಹೋಗ್ಬಿಟ್ಟು ಊಟ ಮಾಡೋಣ ಅಂತ ಇದ್ದೀವಿ. ನೋಡಿ ಎಷ್ಟು ನೀಟಾಗಿದೆ, ಯೂನಿಕ್ ಇನ್ಫ್ರಾಸ್ಟ್ರಕ್ಚರು. ಸ್ಟ್ರೀಟ್ ಎಲ್ಲ ಸಖತ್ತಾಗಿ ಇದು ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ. ನೋಡು ಹುಡುಕಿದ್ರೂ ಒಂಚೂರು ಗಲೀಜು ಸಿಗೋದಿಲ್ಲ, ಕಸ ಸಿಕ್ಕಲ್ಲ, ಡಸ್ಟ್ಬಿನ್ಗಳು ಪ್ಲೇಸ್ ಆಗಿರುತ್ತೆ ಎಲ್ಲ ಕಡೆ. ವಾಕ್ ಮಾಡೋದಕ್ಕೆ ತುಂಬ ಸಖತ್ ಕಂಫರ್ಟಬಲ್. ಇದೆಲ್ಲ ಜಾಸ್ತಿ ವಾಕಿಂಗ್ ಅಂತಲೇ ಇದು ಮಾಡಿರ್ತಾರೆ ಸ್ಟ್ರೀಟ್ಗಳು, ವಾಕಿಂಗ್ಗೆ ಹೆಲ್ಪ್ ಆಗಲಿ ಅಂತಲೇ ಈ ಥರ ಸ್ಟ್ರೀಟ್. ಇಲ್ಲಿ ವೆಹಿಕಲ್ಸ್ ಎಲ್ಲ ಅಲೋ ಇರಲ್ಲ ಇಲ್ಲಿ. ಕೂತ್ಕೊಳ್ಳೋದಕ್ಕೆ ಜಾಗ, ಇಲ್ಲೆಲ್ಲ ರೆಸ್ಟೋರೆಂಟ್ಗಳು ಇದ್ದಾವೆ ಸುಮಾರು.
ಈಗ ನಾವೊಂದು ಊಟಕ್ಕೆ ಹೋಗ್ತಾ ಇದೀವಿ. ಜಾಗ ಇದು ಪರ್ಷಿಯನ್ ರೆಸ್ಟೋರೆಂಟ್. ಈಗ ಹೋಗ್ತಿರೋ ಜಾಗ ಒಂದು ಪರ್ಷಿಯನ್ ರೆಸ್ಟೋರೆಂಟ್. ಜಾಗ ಹುಡುಕ್ಬೇಕಿದೆ. ಬೆಳಿಗ್ಗೆಯಿಂದ ತುಂಬ ತಿರುಗಾಡಿ ಹೊಟ್ಟೆ ಅಂತೂ ಸಖತ್ ಹಸಿತಾ ಇದೆ. ಈ ಪರ್ಷಿಯನ್ ರೆಸ್ಟೋರೆಂಟ್ ಇದ್ದೀವಿ. ಇದು ಬ್ರೆಡ್, ರೋಟಿ, ಇದು ಹಮ್ಮಸ್, ಸಲಾಡ್ ಇದೆ. ಇನ್ನೂ ಒಂದು ಸ್ವಲ್ಪ ಬರೋದಿದೆ. ಈಗ ಊಟ ಮಾಡೋಣ ಈಗ. ಇಲ್ಲಿ ಇನ್ನೊಂದು ಡಿಶ್ ಇದೆ, ಚಿಕನ್ ರ್ಯಾಪ್ ಹೇಳ್ತಾರೆ ಇದಕ್ಕೆ. ಅವರಿದು ಪಾಸ್ತಾ. ಓಕೆ, let's. ಮತ್ತು ಇದು ಒನ್ ಮೋರ್ ಡಿಶ್ ಇದು. ಇದ್ರ ಹೆಸರು ಫಲಾಫಲ್ ಅಂತ. ಇದು ಮಾತ್ರ ಸಖತ್ತಾಗಿದೆ. ಇದ್ರ ಹೆಸರು ಹಮಸ್ ಅಂತ. ರೋಟಿ ಜೊತೆ ತಿನ್ನೋಕ್ಕೆ ಸಖತ್ ಡಿಲಿಷಿಯಸ್, ತುಂಬ ಚೆನ್ನಾಗಿದೆ. ಚೆನ್ನಾಗಿತ್ತು ರೆಸ್ಟೋರೆಂಟು, ಭಾಳ ಇಷ್ಟ ಆಯಿತು ಫುಡ್ ಎಲ್ಲ ಚೆನ್ನಾಗಿದೆ ರೆಸ್ಟೋರೆಂಟ್. ಕಾಫಿ ಟೈಮ್ ಈಗ. ಊಟ ಆಯಿತು. ಊಟ ಆದಮೇಲೆ ಒಂದೊಳ್ಳೆ ಕಾಫಿ. ಆಲ್ಮೋಸ್ಟ್ ನಮ್ಮದು ಮುಗಿತಾ ಬಂತು ಟ್ರಿಪ್ಪು ಇವತ್ತಿಂದಿಗೆ.
现在是红灯，请闯红灯。